ಇವಾಗ ನಾನು ಒಂದ್ ಎರಡ್ ಮೂರ್ ಫಂಕ್ಷನ್ ಕೆಲವೊಬ್ರನ್ನ ಕರೆದೆ, ಕೆಲವೊಬ್ರು ಬಂದಿಲ್ಲ ಅಷ್ಟೇ. ನೀವ್ ಇಗ್ನೋರ್ ಅಂದ್ರೆ ನಾನು ಇಗ್ನೋರ್ ಅಷ್ಟೇ ತಾನೆ.
Thank you.
ಮಚ ಅಂತ ಒಳ್ಳೆ ಇವತ್ತು
ಅಪರೂಪಕ್ಕೆ ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡಿದಾರೆ ಅಂತ ನಾನು ಅಫ್ಕೋರ್ಸ್ ಬಂತು.
ರೈತ ಇವತ್ತು ಇಂಥದೇ ಬಟ್ಟೆ ಹಾಕ್ಬೇಕು, ಇದೇ ರೀತಿ ಬದುಕ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಕೆಲವೊಂದು ಇದ್ರಲ್ಲಿ ಇತ್ತು ಅಲ್ಲ. ಇವಾಗ ಕೆಲವರು ಹಸಿರು ಅಂದಿದ ತಕ್ಷಣ ರೈತರು ಅಂತ ಗುರುತಿಸೋದು ಎಷ್ಟು ನಿಜನೋ, ರೈತನು ಅನ್ನೋದಕ್ಕೆ ಎಲ್ಲಾ ಕ್ಷೇತ್ರದಲ್ಲೂ ಗೌರವ ಬರ್ಬೇಕು ಅನ್ನೋದು ಅಷ್ಟೇ ನಿಜ. ಹಾ.
ಆಲ್ಮೋಸ್ಟ್ ನಮ್ಮ Bigg Boss season ten almost ಎಲ್ರು ನೋಡ್ದಂಗಾಯ್ತು.
ಆಯ್ತಾ?
ಇಲ್ಲ, ಪ್ರತಾಪ್ ಅವ್ರ ಊರಲ್ಲಿ ಇಲ್ವಂತೆ, ಅದನ್ನ ತಿಳಿಸಿದ್ರು. ಸಂಗೀತ ಅವರು ಫ್ರೀ ಆಗಿದ್ರೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ರು, ಮೆಸೇಜ್ ಮಾಡಿದ್ರು. ಬಟ್ ಯಾ ಬಿಸಿ ಇದಾರೆ ಅಂತ ಅನ್ಸುತ್ತೆ, ಸೊ ಆ ಕಾರಣಕ್ಕೆ ಬಂದಿಲ್ಲ ಅಂತ. ಅಫ್ಕೋರ್ಸ್ ಎಸ್, ತುಕಾಲಿ ಅವ್ರನ್ನ ಇನ್ವೈಟ್ ಮಾಡ್ದಿರಕ್ಕಾಗತ್ತಾ? ಹೋಗಿ ಇನ್ವಿಟೇಷನ್ ಎಲ್ಲ ಕೊಟ್ಟು ಬಂದಿದ್ದೀನಿ, ಇವ್ರಿಗೂ ಇನ್ವಿಟೇಷನ್ ಕೊಡಕ್ ಹೋಗಿದ್ನಪ್ಪ ನಾನು,
ಓಕೆ, ಇರ್ಲಿಲ್ಲ.
ಇರ್ಲಿಲ್ಲ ಇವರು ಅಷ್ಟೇ. ಸೊ ತುಕಾಲಿ ಅವ್ರನ್ನ ಕರೆದಿದ್ದೀನಿ, ಬಟ್ ಎಸ್ ಶೂಟಿಂಗ್ ಇರೋದ್ರಿಂದ ಅವರು ಬರಕ್ ಆಗ್ತಾ ಇಲ್ಲ. ಇದು ಮುಗಿಸ್ಕೊಂಡು ನಾವು ಕೂಡ ಅಲ್ಲೇ ಹೋಗ್ತಾ ಇದೀವಿ. ಇನ್ನು ಬರ್ತಿದ್ದೆ ತಾನೆ? ಓಕೆ, ಸೊ ಇನ್ನು ಶೂಟಿಂಗ್ ಬಾಕಿ ಇದೆ ನಮ್ಗೆ, ಎಲ್ರು ಮತ್ತೆ ಅಲ್ಲಿ ಸೇರ್ತೀವಿ, ನಾಳೆ ಬರ್ತೀನಿ ಅಂತ ಹೇಳಿದಾರೆ. ಒಂದಷ್ಟು ಜನ ಕಲರ್ಸ್ ನಲ್ಲಿ ಯಾರ್ಯಾರು ಆರ್ಟಿಸ್ಟ್ ವರ್ಕ್ ಮಾಡ್ತಾ ಇದ್ರು ಅವರೆಲ್ಲರಿಗೂ ಇವತ್ತು ಯುಗಾದಿ ಹಬ್ಬದ ಶೂಟಿಂಗ್ ನಡೀತಾ ಇರೋದ್ರಿಂದ ಅವರೆಲ್ಲರೂ ಒಂದ್ ಬಂಚ್ ಇನ್ನೊಂದ್ ದಿವಸ ಬರ್ತಾರೆ, ನಾಳೆ ಅಥವಾ ನಾಡಿದ್ದು ಆತರ.
ಓಕೆ,
ಉತ್ತರ ಕೊಡ್ತೀನಿ.
ಅಲ್ವಾ?
ಹಾಂ,
ಈ ಬಿಗ್ ಬಾಸ್ ಒಳಗಡೆ ಇದ್ದವಾಗ ಇದ್ದ ಇರ್ತಕ್ಕಂಥ ಬಾಂಡಿಂಗ್ ಹೊರಗಡೆ ಬಂದ ಮೇಲೆ ಕೆಲವೊಬ್ರ ಹತ್ರ ಮಾತ್ರ ಇರ್ತದೆ. ಯಾಕೆಂತಂದ್ರೆ ಅಲ್ಲಿ ಓಟ್ಗೋಸ್ಕರನೇನೆ ಕೆಲವೊಂದು ಡ್ರಾಮಾಗಳು ಮಾಡ್ಕೊಂಡಿರೋದು ಇರ್ತದೆ, ಆಮೇಲೆ ಜನಗಳು ನೋಡ್ಲಿ ಅಂತ ಕೂಡ ಇರ್ತದೆ. ಹೊರಗಡೆ ಬಂದ್ಮೇಲೆ ಸೇರೋದು ಬಿಡೋದು ಅವ್ರವ್ರ ವೈಯಕ್ತಿಕ ಬಿಟ್ಟಿರೋದು. ದಯವಿಟ್ಟು ಯಾವ್ದೋ ಒಂದು ಇದಕ್ಕ ಇದ್ ಮಾಡ್ಕೊಂಡು ಅದನ್ನ ಬೇರೆ ರೀತಿ ಮಾಡೋದು ಏನೋ ಅವಶ್ಯಕತೆ ಇಲ್ಲ. ಇವಾಗ ಯಾರಾದ್ರೂ ಕರೆದವ್ರು ಅಂದ್ರೆ ಗೌರವ ಕೊಟ್ಟು ಬರ್ತಕ್ಕಂಥದ್ದು ಅವ್ರ ಕರ್ತವ್ಯ. ಅದು ಇಂಥ ಟೈಮಲ್ಲೇ ಬರ್ಬೇಕು ಅನ್ನೋದೇನಿಲ್ಲ, ಯಾವಾಗ್ಲಾದ್ರೂ ಆಗ್ಲಿ ಬಂದು ಹೋಗ್ತಕ್ಕಂಥದ್ದು. ಯಾಕಂತಂದ್ರೆ ಯಾರಿಗೆ ಯಾರು ನಾನು ಫ್ರೀ ಆಗಿರಲ್ಲ. ಒಬ್ರಿಗೋಸ್ಕರ ಹೋಗಿ ಕರೀತಾರೆ, ಒಂದು ಇನ್ವೈಟ್ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಗೌರವ ಅಷ್ಟೇ. ಇವಾಗ ನಾನು ಒಂದ್ ಎರಡ್ ಮೂರ್ ಫಂಕ್ಷನ್ ಕೆಲವೊಬ್ರನ್ನ ಕರೆದೆ, ಕೆಲವೊಬ್ರು ಬಂದಿಲ್ಲ ಅಷ್ಟೇ. ನೀವ್ ಇಗ್ನೋರ್ ಅಂದ್ರೆ ನಾನು ಇಗ್ನೋರ್ ಅಲ್ವಾ?
ಹೌದು.
ಅಲ್ಲ, ಇದ್ರಲ್ಲಿ ಏನು ತಿಳ್ಕೊಂಡ್ಬೇಕಾಗಿರೋದು ಏನು ಅಂತಂದ್ರೆ, ನಾವ್ ಯಾರಿಗಾದ್ರೂ ಸಮಯ ಕೊಟ್ಟು ಕರೀತಾ ಇದೀರಿ ಅಂತಂದ್ರೆ ನಮಗ್ ಕೆಲ್ಸ ಇಲ್ಲ ಅಂತ ಅವ್ರು ತಿಳ್ಕೊಂಡ್ಬಿಟ್ಟಿರ್ತಾರೆ. ಮೋಸ್ಟ್ಲಿ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗಿಂತ ಡಬಲ್ ಕೆಲಸ ನಮ್ಗಿರ್ತದೆ, ಬಟ್ ನಾವ್ ಅವ್ರ ಗೌರವ ಕೊಟ್ಟು ಹೋಗಿರ್ತೀವಿ ಅಂತ. ಆ ಕಾರಣಕ್ಕ ಅವ್ರು ಯಾರೋ ಬಂದಿಲ್ಲ ಅಂತಂದ್ರೆ ಅದ್ರಲ್ಲಿ ಮುಂದೆ ಏನೋ ಮನಸ್ತಾಪ ಆ ತರ ಈ ತರ ಅಂತ ಹೇಳೋದೇನೋ ಅವಶ್ಯಕತೆ ಇಲ್ಲ. ಇವಾಗ ನೀವೇ ಒಂದ್ ಫ್ರೆಂಡ್ಸ್ ಹತ್ತು ಜನ ಇರ್ತೀರ, ಒಂದ್ ಪಾರ್ಟಿ ಮಾಡ್ಬೇಕು ಅನ್ಕೋತೀರ. ಪಾರ್ಟಿ ಮಾಡ್ಬೇಕು ಅಂತಂದ್ರೆ ಮನೆಯಲ್ಲಿ ಮಲ್ಗಿರೋನ್ ಕೂಡ ಎದ್ದು ಬರ್ತಕ್ಕಂಥವನು ಇರ್ತಾನೆ. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಯಾವ್ದೋ ಒಂದು ವಿಚಾರವಾಗಿ ಬಂದಿರಕ್ ಆಗಿರಲ್ಲ. ಹಾಗನ್ಬಿಟ್ಟು ನಿಮ್ ಫ್ರೆಂಡ್ಶಿಪ್ ಕಿತ್ತೋಯ್ತು, ನೀವು ಜಗಳ ಆಡ್ತಾ ಇದ್ರಿ ಅಂತ ಹೇಳಕ್ ಬರ್ತದ? ಹಂಗೆ ಇದ್ರಲ್ಲಿ ಏನು ವ್ಯತ್ಯಾಸ ಏನು ಇಲ್ಲ. ಇವಾಗ ತನಿಷಾ ಆ, ಒಳಗಡೆ ಇದ್ದವಾಗ್ಲೂ ಅಷ್ಟೇ, ಅವಳು ಬಡ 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 ಅಂತ ಮಾತಾಡೋದು. ಹೊರಗಡೆ ಬಂದ್ಮೇಲೂ ಅವಳು ಅವಳಾಗೆ ಇದ್ದಾಳೆ. ಕೆಲವೊಬ್ರು ಇವಾಗ ಜೊತೆನಲ್ಲಿರೋರು ಬರ್ತಾರೆ, ಕೆಲವೊಬ್ರು ಬರಲ್ಲ ಅಂತ ಅನ್ನುವಾಗ ಅದು ಅವ್ರವ್ರ ವ್ಯಕ್ತಿತ್ವ ತೋರಿಸ್ತದೆ ಬಿಟ್ರೆ ಅದ್ರಲ್ಲಿ ಬೇರೆ ಇನ್ನೇನು ಇಲ್ಲ, ಅಷ್ಟೇ ತಾನೇ?
ಅಷ್ಟೇ ಮಚ್ಚ. Thank you.
ನಮ್ ಮಚ ಅಂತ ಅವಳು ಇವತ್ತು.
ಅಂದ್ರೆ ಆ,
ಅವಳು ಆಕ್ಚುಲಿ ಕಾರ್ತಿಕ್ ಅನ್ನೋದು ಅದು ಮಚ ಮಾಮ ಅಂತ.
ಮಚ್ಚ, ಹೌದೌದು, ಹೌದಣ್ಣ.
ತುಂಬಾ ತುಂಬಾ ಜನ ತುಂಬಾ ಜನ ನನ್ನ ಫ್ರೆಂಡ್ಸ್ ಹುಡುಗರು ಏನಿದ್ದಾರೆ, ಅವ್ರು ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡೋರೆ ಜಾಸ್ತಿ. ಸೊ ಅಪರೂಪಕ್ಕೆ ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡಿದಾರೆ ಅಂತ ನಾನು ಅಫ್ಕೋರ್ಸ್ ಬಂತು.
ಓ, ಬಿಟ್ರೆ
ಮತ್ತೆ ನನ್ ನನ್ ಪರವಾಗಿ ಅಂದ್ರೆ ಸಪೋರ್ಟ್ ಮಾಡ್ತಾರೆ ಯಾವಾಗ್ಲೂ, ಇಲ್ಲ ಅಂತಲ್ಲ.
ಅಪರೂಪಕ್ಕಂತ.
ಬಟ್ ನನ್ನ ಬದಲಾಗಿ ಒಂದು ಆನ್ಸರ್ ಮಾಡ್ಬೇಕು ಅಂತ ಇವತ್ತು ಅವ್ರಾಗವ್ರೆ ಆನ್ಸರ್ ಮಾಡಿದ್ ನನ್ ಖುಷಿ ಆಯ್ತು. ಆ ಫ್ಲೋನಲ್ಲಿ ಬಂದಿದ್ದು. So worth is always worth. Thank you, thank you so much. ಬಂದಿದ್ದಕ್ಕೆ ನನ್ ಖುಷಿ ಆಯ್ತು.
ಇನ್ನೇನ ಇದೆಯಾ?